Shriram, welcome back my YouTube channel. ಯಾರೆಲ್ಲ ಮೊದಲು ನಾನು ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಪುನಃ ಕಂಠೀರವ ಸ್ಟುಡಿಯೋಗೆ ಬಂದಿದ್ದೀನಿ. ಇವತ್ತೊಂದು ಮೂವಿ ಶೂಟಿಂಗ್ ಇದೆ. ಬನ್ನಿ, ಇವತ್ತು ಏನೇನಾಗುತ್ತೆ ನಾನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅಲ್ಲಿ ಇವತ್ತು ಕೋರ್ಟ್ ಸೀನ್ ಇದೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ ಇವತ್ತು ಕಂಠೀರವ ಸ್ಟುಡಿಯೋಗೆ. ಕೋರ್ಟದ್ದು ಸೀನ್ ಐತಿ ಇವತ್ತು, ಇದೇ ಇಲ್ಲೇ ನಡೆಯೋದು ಇವತ್ತು ಶೂಟಿಂಗು. ಹೊಸ ಮೂವಿ. ಊಟಕ್ಕೆ ಹೋಗ್ತಾಯಿದ್ದೀವಿ, ಕೈ ತೊಳ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೊಂದು ನಲ್ಲಿ ಐತೆ, ಅಲ್ಲಿಗೆ ಹೋಗ್ತಾಯಿದ್ದೀನಿ. ಹಿಂದೆ ತಿಂಡಿ ಕೊಡ್ತಾವ್ರೆ, ಈಗ ಕೈ ತೊಳ್ಕೊಂಡು ಹೋಗ್ಬೇಕು. ತಿಂಡಿ ಎಲ್ಲ ಆಯಿತು, ಈಗ ಕೂತಿದ್ದೀವಿ ಇಲ್ಲಿ ಒಂದು ಕಡೆ ನಮ್ಮ ಲಗೇಜ್ ಎಲ್ಲ ಇಟ್ಕೊಂಡು. ಫೈನಲಿ ತಿಂಡಿ ಎಲ್ಲ ಆಯಿತು.
ನೋಡಿ, ಇವತ್ತು ನಾವು ಶೂಟಿಂಗಿಗೆ ಬಂದೀವಿ. ಇವತ್ತು ಪೂಜೆ ಆಗ್ತಾ ಇದೆ.
ಅಲ್ಲಿ ಶೂಟ್ ಸ್ಟಾರ್ಟ್ ಆಗೈತೆ, ಇಲ್ಲೆಲ್ಲ ಶೂಟ್ ನಡೀತೈತೆ. ನಮ್ಮದಿನ್ನೂ ಸ್ಟಾರ್ಟ್ ಆಗಿಲ್ಲ. ಈಗ ಶೂಟಿಂಗ್ ನಡೀತೈತೆ, ನೀವು ನೋಡ್ಬೋದು ಅಲ್ಲಿ. ನೋಡಿ, ಶೂಟಿಂಗ್ ಎಲ್ಲ ನಡೀತೈತೆ ಅಲ್ಲಿ. ಸೊ ಸದ್ಯಕ್ಕೆ ನಮ್ಮದು ಯಾವುದೇ ಥರದ್ದಿಲ್ಲ. ಬಂದಿರೋ ಲೊಕೇಶನ್ ಇದೇನೆ ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ. ಇಲ್ಲಿ ಸುಮಾರು ಸೆಟ್ಗಳಿದೆ, ಅಲ್ಲೊಂದೈತೆ ಮತ್ತು ಇಲ್ಲೊಂದೈತೆ. ನೋಡಿ, ಇದೆ ಕಾಸ್ಟ್ಯೂಮ್ ರೂಮು. ನಮ್ಮವೆಲ್ಲ ಬ್ಯಾಗು ಮತ್ತು ಬಟ್ಟೆಗಳೆಲ್ಲ ಕಾಸ್ಟ್ಯೂಮ್ ಎಲ್ಲ ಇಲ್ಲೇ ಕೊಡೋದು. ಇಲ್ಲಿ ನಾವು ಸ್ಲಿಪ್ಪರ್ ಎಲ್ಲ ಬಿಟ್ಟಿದ್ದೀವಿ, ಯಾವ್ಯಾವ ಬೇಕೋ ಸ್ಲಿಪ್ಪರ್ ತಗೋಬೋದು ಅಲ್ಲಿ ಕಾಸ್ಟ್ಯೂಮ್ ತಕ್ಕನಾಗಿ. ಸೊ ಈಗ ತಾನೇ ಊಟ ಆಯ್ತು, ಎಲ್ಲ ಇನ್ನೂ ಊಟ ಮಾಡ್ತಾವ್ರೆ. ಫೈನಲ್ ಈಗ ಊಟ ಎಲ್ಲ ಆಯಿತು. ಮಳೆ ಬರ್ತೈತೆ, ಶೂಟಿಂಗು 3 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಸೊ ಮಳೆ ಬರ್ತೈತೆ ಶೂಟಿಂಗ್ ಹತ್ರ. ಸೊ ಊಟ ಎಲ್ಲ ಸದ್ಯ ಕಾಲೇ ಆಯಿತು. ಮಳೆ ಬರ್ತೈತೆ, ಮಳೆ ನಿಂತ ಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಎಲ್ಲೂ ಸ್ಕಿಪ್ ಮಾಡ್ತೀನಿ ವಿಡಿಯೋ ನೋಡಿ. ಬಂದಿದ್ದೀವಿ, ಶೂಟಿಂಗ್ ಇಲ್ಲ, ಇನ್ನೂ ಲೇಟ್ ಅಂತೆ ನಮ್ಮದೆಲ್ಲ. ಸೊ ಅದಕ್ಕೋಸ್ಕರ ಸೀಬೆ ಮರ ಇತ್ತು, ಅಲ್ಲಿಗೆ ಬಂದಿದ್ದೀವಿ.
ನಾವು ಕರ್ಕೊಂಡು ಹೋಗ್ತಾ ಇದೀವಿ, ಅವ್ರಿಬ್ರು ಬರಲ್ಲ ಅಂತ.
ನೋಡಿ, ಇಲ್ಲಿ ಸೀಬೆ ಗಿಡ ಐತೆ, ಇಲ್ಲಿ ಬುಟ್ಟ ಐತೆ.
ದಾದಾ, ಇವತ್ತಿನ ಪೇಮೆಂಟ್ ಕೊಡಲ್ಲ.
ಹಾಂ ಅಣ್ಣ, ನನಗೆ ಕ್ಲಿಯರ್ ಮಾಡ್ಬಿಡಿ, ಇವನು ಕೊಡಬೇಡಿ.
ನೋಡೋಣ, ಎರಡು ಕೊಟ್ರೆ ಬರ್ತೀವಿ ನಾಳೆ, ಪಕ್ಕಾ ಬರ್ತೀವಿ, 100% ಬರ್ತೀವಿ.
ಈಗ ಫುಲ್ ಬಿಸಿಲು ಬಂದೈತೆ. ವಿಡಿಯೋಗೆ ಚೆನ್ನಾಗೈತೆ ಕಣ. ಈಗ ಬ್ಲಾಗ್ ಮಾಡ್ತಿದ್ದೀನಲ್ಲ ನಿನ್ನ. ನೋಡಿ ಫ್ರೆಂಡ್ಸ್, ನನಗೆ ಸೀಬೆಹಣ್ಣು ಕೊಡ್ದಾನೆ ತಿಂತವನೆ. ಆ ಮರದಲ್ಲಿ ಇದ್ದಿದ್ದೆ 2 ಸೀಬೆಹಣ್ಣು, ಅದನ್ನು ಆವಕ್ಕ ಒಂದು ತಿಂತು, ಇವನೊಂದು ಕಿತ್ಕೊಂಡು ತಿಂತವನೆ. ನಾಳೆ 3 ಕಡೆ ಶೂಟಿಂಗ್ ಒಪ್ಕೊಂಡವನೆ, ಯಾವ್ದು ಕೊಯ್ತೀನಿ ಅಂತ ಇವನಿಗೆ ಗೊತ್ತಿಲ್ಲ. ನಾನು ಹೇಳ್ತಾ ಇದ್ದೀನಿ, ಯಾಕೆ ಯೋಚನೆ ಮಾಡಿ ನೈಟ್ ಹೇಳು ನನಗೆ ಯಾವ್ದಕ್ಕೆ ಹೋಗೋದ ಅಂತ.
ಶೋರ್.
ಅಣ್ಣ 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 ಇಲ್ಲಿ
ಕೋಲೆ ಏನಾದ್ರು ಮುರಿತಪ್ಪ ಅಂದ್ರೆ ನಂದು ಮುರಿತೈತಿ.
ಇಲ್ಲ ಇಲ್ಲ, ಗಟ್ಟಿ ಇದು ಮುರಿಯಲ್ಲ.
ಅಣ್ಣ, ನನಗಿದು ಅಣ್ಣ ಅಣ್ಣ ಅಲ್ಲಿ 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 ಅಣ್ಣ, ಅದು ಕಿತ್ಕೊಡಣ್ಣ, ಅಣ್ಣ ಕಿತ್ಕೊಡು.
ಇದು ಹಣ್ಣು ಹಣ್ಣ ಐತಿ, ಇದು ಹಣ್ಣ ಐತಿ, ಇದು ಅಲ್ಲಿ ಅಲ್ಲಿ ಹಣ್ಣ ಐತೆ, ಇದು ಹಣ್ಣ, ಇದು ಹಣ್ಣ ಐತೆ.
ಇದೊಂದೇ ಮರನ ಈ ಕಡೆ ಎಲ್ಲೂ ಇಲ್ಲ.
ಆ ಕಡೆ ಫೋಟೋ ಶೂಟ್ ನಡೀತೈತೆ. ಇಲ್ಲಿ ಸೀಬೆಹಣ್ಣು ಇನ್ನೊಂದು ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ. ಮತ್ತು ಇದ್ರ ಪಕ್ಕನೇ ಮಾವಿನ ಹಣ್ಣು ಗಿಡ ಮತ್ತು ಅಣಸ್ನೆ ನೋಡಿ, ಅಲ್ಲಿ ಅಣಸ್ನೆ ಬಿಟ್ಟೈತೆ. ಇಲ್ಲೊಂದು ಇಲ್ಲೊಂದು ಬಿಟ್ಟೈತೆ. ಶೂಟಿಂಗ್ ನಮ್ಗೆ ಕರೀತಾ ಇಲ್ಲ, ಎಲ್ಲ ಆಚೆ ಕಡೆ ಓಡಾಡ್ತಾ ಇದ್ದೀವಿ. ಅಲ್ಲಿ ಫೋಟೋ ಶೂಟ್ ನಡೀತೈತೆ. ಮತ್ತು ಇಲ್ಲೊಂದು ಸ್ಟುಡಿಯೋ ಐತೆ, ಇಲ್ಲೊಂದು ಸ್ಟುಡಿಯೋ, ಇಲ್ಲೊಂದು ಸ್ಟುಡಿಯೋ ಐತೆ. ಹುಳಿ ಹೇಗಿರುತ್ತಾ? ಇದೇ ಮರ.
ಮಾವಿನಕಾಯಿ ತರಾನೇ ಇದೆ. ಯಾವ ಹಣ್ಣಿದು?
ತಾಳಿ ಆಂಟಿ.
ಹುಳಿ ಅಮಟೆಕಾಯಿ ಅಂತ.
ಏ, ಚೆನ್ನಾಗಿದೆ, ತಿನ್ನು.
ಹುಳಿ ಐತೆ. ಅಮಟೆಕಾಯಿ ಚೆನ್ನಾಗೈತಾ?
ಹ್ಮ್, ಅಮಟೆಕಾಯಿ ಅಂತ.
ಚೆನ್ನಾಗಿದೆ.
ಆಂಟಿ ಕೊಡಿ, ಟ್ರೈ ಮಾಡ್ತೀನಿ.
ವೇಸ್ಟ್ ಮಾಡಬಾರ್ದು.
ಹಾಂ, ಏ ಚೆನ್ನಾಗೈತೆ.
ತಿನ್ನು, ಮಾವಿನಕಾಯಿ ಇಲ್ಲಿದೆ ನೋಡಿ.
ಹ್ಞೂ.
ತಿನ್ಬೋದಾ?
ಹಾ, ಇಲ್ಲಿದೆ.
ಏ ನಾನು ನಿನ್ನ ಕ್ಯಾಮ್ರಾಗ ತೋರಿಸ್ತಾ ಇದ್ದೀನಾ ನೀನು ತಿನ್ನಂತ?
ಇದು ಮಾವಿನಕಾಯಿನಾ?
ಚೆನ್ನಾಗಿದೆ, ಸೇಮ್ ಮಾವಿನಕಾಯಿ ತರಾನೇ ಇದೆ.
ಇದು ಅಮಟೆಕಾಯಿ ಅಲ್ಲ?
ಅಮಟೆಕಾಯಿ.
ಅಮಟೆಕಾಯಿ.
ಅಮಟೆಕಾಯಿ ಅಂತ ಹೇಳ್ತಾರೆ ಬೆಂಗಳೂರು ಸೈಡ್ ಇದನ್ನ. ತಿನ್ನಕ್ ಟೇಸ್ಟ್ ಇದೆ, ಸೇಮ್ ಮಾವಿನಕಾಯಿ ತರಾನೇ ಇದೆ.
ತಿಂದ್ಬಿಟ್ಟು ಎಲ್ಲ
ನೋಡಿ, ಇದೇ ಮರ ಅದು. ನಿಮ್ಮ ಮೇಲ್ಗಡೆ ಕಾಣ್ತಿಲ್ಲ, ಇದೇ ಮರ.
ಇದೇ ಮರ ನಾನು ತೋರಿಸ್ತಿಲ್ವ ನೀನು?
ಏಯ್ ಇಲ್ಲ ಅಣ್ಣ, ನಾನು ಮೇಲ್ಗಡೆ ತೋರಿಸಿದ್ದೀನಿ. ಚಾರ್ಜರ್ ಐತಾ ನೋಡ್ತೀನಿ. ಚಾರ್ಜರ್ ಇತ್ತು ಅಂದರೆ ನನ್ನ ಬ್ಯಾಗು ಅಕ್ಕ, ನನ್ನ ಬ್ಯಾಗು ಅಕ್ಕ, ನನ್ನ ಬ್ಯಾಗಲ್ಲಿ ಐತೆ, ಎತ್ಕೊಡಕ್ಕ ಅದನ್ನ. ಹ್ಞೂ, ಅದೇ ಅಕ್ಕ. Thanks ಅಕ್ಕ.
ಅದನ್ನ ವಿಡಿಯೋ ಮಾಡ್ತಾ ಇದೀಯಾ?
ಯಾ ಬ್ರೋ, ಯಾ ಯಾ ಐ ತಂದಿದ್ದೀನಾ? ಈ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಟೈಮ್ ಬಂದು 8 ಗಂಟೆಗೆ ಮೆಜೆಸ್ಟಿಕ್ಕಿಗೆ ಬಂದಿದ್ದೀನಿ. ಇಲ್ಲಿಂದ ನಾನು ಲಗ್ಗೆರೆ ಬ್ರಿಡ್ಜಿಗೆ ಹೋಗಬೇಕು. ಸೊ ಈಗ ನೋಡಿ ಮೆಜೆಸ್ಟಿಕಲ್ಲಿ ಬಸ್ಗಳೆಲ್ಲ ಹೆಂಗೆ ನಿಂತಿರ್ತದೆ. ಫುಲ್ ನೈಟ್ ಇವತ್ತು ಮೆಜೆಸ್ಟಿಕ್ದು ಫುಲ್ಲು. ಸೊ ಇಲ್ಲಿಂದ ನಾನು ಈಗ ಹೋಗಬೇಕು. ಸ್ವಲ್ಪ ಶಾಪಿಂಗ್ ಐತೆ, ಶಾಪಿಂಗ್ ಮಾಡಿಕೊಂಡು ಹೋಗಬೇಕು. ಫೈನಲಿ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಬಂದು ಆಲೇ 11:30 ಆಗೈತೆ. ಸ್ವಲ್ಪ ಮಾತ್ರ ಜನ ಇದ್ದಾರೆ, ಇನ್ನು ಸ್ವಲ್ಪ ಜನ ಇಲ್ಲ. ಸೊ ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಶೂಟಿಂಗ್ ಇಲ್ಲ, ನೈಟ್ ಇರೋದು. ನೈಟ್ ಎಲ್ಲ ಮಧ್ಯಾಹ್ನ 12 ಗಂಟೆಯಿಂದ ಸ್ಟಾರ್ಟ್ ಶೂಟಿಂಗು. ಸೊ ಅದಕ್ಕೋಸ್ಕರ ಇವತ್ತು ಲೇಟಾಗಿ ಬಿಟ್ಟಿದ್ದಾರೆ. ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಬಂದು ಆಲೆ 11:30 ಆಗೈತೆ. ಸ್ವಲ್ಪ ಮಾತ್ರ ಜನ ಇದ್ದವ್ರೆ. ಒಟ್ನಲ್ಲಿ ಪರವಾಗಿಲ್ಲ ಇವತ್ತು. ನಾನು ಬೆಳಗ್ಗೆ ಎದ್ದು ಹೋಗ್ತೀನಲ್ಲ, ಆಗಂತೂ ಜನನೇ ಇರೋದಿಲ್ಲ 4 ಗಂಟೆಲಿ. ಈಗ ನೈಟಲ್ಲಿ ಒಂದು 11 ಗಂಟೆಲಿ ಪರವಾಗಿಲ್ಲ, ಅಂಗಡಿ ಎಲ್ಲ ಕ್ಲೋಸ್ ಆಗೈತೆ. ಒಂದೊಂದು ಎರಡೆರಡು ಮೂರು ಬೈಕ್ಗಳು ಓಡಾಡ್ತಾವೆ.